ದೇವದುರ್ಗದ ವೀಕ್ಷಕರಿಗೆ ನಮಸ್ಕಾರ. ರೈಲ್ವೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು SI ಎಂದು ತನ್ನ ಊರಿನ ಜನರನ್ನು ಮತ್ತು ತನ್ನ ಸ್ವಂತ ತಂದೆ ತಾಯಿಯನ್ನೇ ಮೋಸ ಮಾಡಿದ ಯುವತಿ. ಹೌದು ಸ್ನೇಹಿತರೆ, ತೆಲಂಗಾಣದ ನಲ್ಗೊಂಡ ಜಿಲ್ಲೆ ಪೊಲೀಸರು ಮಾಳವಿಕ ಎಂಬ ಫೇಕ್ SIನನ್ನು ಬಂಧಿಸಿದ್ದಾರೆ. ಸ್ನೇಹಿತರೆ, ಈ ಮಾಳವಿಕ ಯಾರು ಮತ್ತು ಯಾಕೆ ತಾನು SI ಎಂದು ಹೇಳಿ ತಂದೆ ತಾಯಿ ಮತ್ತು ಇಡೀ ಊರನ್ನೇ ಹೇಗೆ ಯಾಮಾರಿಸಿದಳು ಎನ್ನುವ ಮಾಹಿತಿ ಕೊಡುವ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ತೆಲಂಗಾಣದ ನಲ್ಗೊಂಡ ಜಿಲ್ಲೆಯ ನಾರ್ಕೋಟ್ ಎಂಬ ಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದ ಜಡಲ ಯಾದಯ್ಯ ಮತ್ತು ಭಾಗ್ಯಮ್ಮ ಎಂಬ ದಂಪತಿಗೆ ಇಬ್ಬರು ಮಕ್ಕಳಿದ್ದು, ಮೊದಲನೆಯವಳೇ ಈ ಮಾಳವಿಕಾ, ಎರಡನೆಯವನು ಮಲ್ಲೇಶ್. ಇವರು ಈಗಲೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಮಗಳು ಮಾಳವಿಕಾ ಓದುವುದಲ್ಲಿ ತುಂಬ ಜಾಣೆ ಇದ್ದಳು. ನಿಜಾಂ ಕಾಲೇಜಿನಲ್ಲಿ MS ಓದಿದ್ದಾಳೆ. ಸರ್ಕಾರಿ ಉದ್ಯೋಗ ಮಾಡಬೇಕೆನ್ನುವುದು ಈಕೆಯ ಆಶೆಯಾಗಿತ್ತು. ಅವಾಗಲೇ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ SI ಉದ್ಯೋಗಕ್ಕೆ ಸರ್ಕಾರ ಕರೆಯಲಾಗುತ್ತದೆ. ಮಾಳವಿಕಾ ಅರ್ಜಿ ಸಲ್ಲಿಸುತ್ತಾಳೆ. ಸಾಕಷ್ಟು ಕಷ್ಟಪಟ್ಟು ಓದುತ್ತಾಳೆ. ಎಲ್ಲ ಪರೀಕ್ಷೆಗಳಲ್ಲಿ ಪಾಸಾಗುತ್ತಾಳೆ. ಇನ್ನೇನು ಉದ್ಯೋಗ ಬರದೆ ಬಾಕಿ ಎಂದು ಎಲ್ಲರೂ ನಂಬಿದ್ದರು. ಆದರೆ ವೈದ್ಯಕೀಯ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗುವುದಿಲ್ಲ. ಕಾರಣ, ಆಕೆಯ ಕಣ್ಣಿಗೆ ಏನೋ ಸಮಸ್ಯೆ ಇದೆ ಎಂದು ರಿಜೆಕ್ಟ್ ಮಾಡಲಾಗುತ್ತದೆ. ಸ್ನೇಹಿತರೆ, SI ಉದ್ಯೋಗ ವೈದ್ಯಕೀಯ ಪರೀಕ್ಷೆಯಲ್ಲಿ ರಿಜೆಕ್ಟ್ ಆಗಿರುವ ವಿಷಯ ಮನೆಯಲ್ಲಿ ತಿಳಿಸದೆ, ನನಗೆ ರೈಲ್ವೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ SI ಉದ್ಯೋಗ ಬಂದಿದೆ ಎಂದು ಮನೆಯವರನ್ನು ಮತ್ತೆ ಇಡೀ ಊರಿನ ಜನರನ್ನೇ ನಂಬಿಸುತ್ತಾಳೆ. ಸ್ನೇಹಿತರೆ, ದಿನಾಲು ಹೊಸ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಿ ಬರ್ತಿರ್ತಾಳೆ ಮತ್ತು ತನಗೆ 60,000 ಸಂಬಳ ಅಂತಲೂ ಹೇಳುತ್ತಾಳೆ. ಸ್ವಲ್ಪ ದಿನಗಳಲ್ಲಿ ದೊಡ್ಡ ಸೆಲೆಬ್ರಿಟಿ ಥರ ಬೆಳೆದ ಮಾಳವಿಕಾ ಫಂಕ್ಷನ್ಗಳಿಗೆ ಹೋಗಿ ಮೋಟಿವೇಶನ್ ಸ್ಪೀಚ್ ಕೊಡಲು ಶುರು ಮಾಡ್ತಾಳೆ. ಇದರಿಂದ ಮನೆಯವರು ಮತ್ತು ಸಂಬಂಧಿಕರು ಕೂಡ ಬಹಳ ಖುಷಿ ಪಡುತ್ತಿರುತ್ತಾರೆ. ಸ್ನೇಹಿತರೆ, ಹೀಗೆ ಕೆಲವು ದಿನಗಳು ಕಳೆದ ನಂತರ ಮಾಳವಿಕಾ ತಂದೆ ಮಗಳಿಗೆ ಪ್ರಶ್ನೆ ಮಾಡುತ್ತಾನೆ, 60,000 ಸಂಬಳ ಅಂತ ಹೇಳುತ್ತೀಯಲ್ಲ, ಆದರೆ ಮನೆಗೆ ಒಂದು ರೂಪಾಯಿನೂ ಕೊಡೋದಿಲ್ಲ, ಮತ್ತೆ ನಿನ್ನ ಆಫೀಸ್ ಎಲ್ಲಿ ಅಂತಲೂ ಹೇಳುತ್ತಿಲ್ಲ ಎಂದು ಪ್ರಶ್ನೆ ಮಾಡುತ್ತಾನೆ. ಆದರೆ ತಂದೆ ಎಷ್ಟೇ ಕೇಳಿದರೂ ಸರಿಯಾಗಿ ಉತ್ತರ ಕೊಡದ ಮಾಳವಿಕಾ ತಂದೆ ಜೊತೆ ಜಗಳವಾಡುತ್ತಿರುತ್ತಾಳೆ. ಸ್ನೇಹಿತರೆ, ಹೀಗೆ ಮನೆಯಲ್ಲಿ ಜಗಳವಾಡುತ್ತಾ ಹೊರಗಡೆ ಹೋಗಿ ದೊಡ್ಡ ದೊಡ್ಡ ಫಂಕ್ಷನ್ಗೆ ಹೋಗಿ ಮೋಟಿವೇಶನ್ ಸ್ಪೀಚ್ ಕೊಡುತ್ತಿದ್ದಳು. ಒಂದು ಸಾರಿಯಂತೂ ಪೊಲೀಸ್ ಫಂಕ್ಷನ್ಗೆ ಹೋಗಿ ಮೋಟಿವೇಶನ್ ಸ್ಪೀಚ್ ಕೊಟ್ಟಿದ್ದಳಂತೆ. ಸ್ನೇಹಿತರೆ, ಇಷ್ಟೆಲ್ಲ ಓಡಾಡೋ ಮಾಳವಿಕನ ಖರ್ಚಿನ ಬಗ್ಗೆ ಹೇಳಬೇಕಂದರೆ, ಮಾಳವಿಕ ಒಂದು ಪ್ರೈವೇಟ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದಳು. ಆ ಕೆಲಸದ ಅವಧಿ ಮುಗಿದ ಮೇಲೇ ಹೊಸ ಯೂನಿಫಾರ್ಮ್ ಹಾಕ್ಕೊಂಡು ನಾನು SI ಎಂದೇಳು ತಿರುಗಾಡುತ್ತಿದ್ದಳು. ಸ್ನೇಹಿತರೆ, ಈ ಮಾಳವಿಕನ ಧೈರ್ಯದ ಬಗ್ಗೆ ಹೇಳಬೇಕೆಂದರೆ, ಆಗಾಗ ನೆಲಗೊಂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕೆಲಸ ಮಾಡುತ್ತಿದ್ದ ಅಧಿಕಾರಿಗಳನ್ನು ಪರಿಶೀಲನೆ ಮಾಡುತ್ತಿದ್ದಳು ಮತ್ತು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟು ಬರುತ್ತಿದ್ದಳಂತೆ. ಸ್ನೇಹಿತರೆ, ಹೀಗೆ ರೈಲ್ವೆ ಪೊಲೀಸ್ ಇಲಾಖೆಯಲ್ಲಿ SI ಎಂದು ಹೇಳಿ ಸಾಕಷ್ಟು ಕಡೆ ಉಪಯೋಗ ಮಾಡಿಕೊಂಡಿದ್ದಳು. ಹಾಯಾಗಿ ಧೈರ್ಯವಾಗಿ ಪಬ್ಲಿಕ್ನಲ್ಲಿ ತಿರುಗಾಡುತ್ತಿದ್ದಳು. ಯಾರಿಗೂ ಕೂಡ ಈಕೆಯ ಮೇಲೆ ಅನುಮಾನ ಬರಲಿಲ್ಲ. ಹಾಗೂ ಎಷ್ಟೋ ಸಾರಿ ನಿಜವಾದ ಪೊಲೀಸರಿಗೆ ಭೇಟಿಯಾಗಿ ಬರುತ್ತಿದ್ದಳು. ಆದರೂ ಪೊಲೀಸರಿಗೆ ಅನುಮಾನ ಬರಲಿಲ್ಲ. ಕಾರಣ, ಒಂದು ಹೆಣ್ಣು ಮಗಳು ಇಷ್ಟು ಪಬ್ಲಿಕ್ ಆಗಿ ಸುಳ್ಳು ಹೇಳೋದಕ್ಕೆ ಹೇಗೆ ಕಾರಣ ಅಂತ ನಂಬುತ್ತಿದ್ದರು. ಹಾಗೂ ಕೆಳ ಅಧಿಕಾರಿಗಳು ಸೆಲ್ಯೂಟ್ ಮಾಡುತ್ತಿದ್ದರು ಮತ್ತು ಮೇಲಧಿಕಾರಿಗಳು ಗೌರವ ಕೊಡುತ್ತಿದ್ದರು. ಸ್ನೇಹಿತರೆ, ಹೀಗೆ ಹಾಯಾಗಿ ಮೋಟಿವೇಶನ್ ಸ್ಪೀಚ್ ಕೊಡುತ್ತಾ ತನ್ನ ಜೀವನವನ್ನು ಸಾಗುತ್ತಿದ್ದ ಮಾಳವಿಕ ಮನೆಯಲ್ಲಿ ಮದುವೆ ಮಾಡಲು ಶುರು ಮಾಡುತ್ತಾರೆ. ಒಂದು ಒಳ್ಳೆಯ ಹುಡುಗ ನೋಡಿದ ಮನೆಯವರು ಮಾಳವಿಕ ಮದುವೆ ಮಾಡಿಕೊಳ್ಳಲು ಒಪ್ಪಿಸುತ್ತಾರೆ ಮತ್ತು ಎಂಗೇಜ್ಮೆಂಟ್ ಕೂಡ ಆಗಿ ಹೋಗುತ್ತದೆ. ಹೀಗೆ ಮದುವೆ ಮಾಡಿಕೊಳ್ಳೋ ಹುಡುಗನ ಜೊತೆ ಮಾತನಾಡುತ್ತಿದ್ದ ಮಾಳವಿಕ ಎಷ್ಟೋ ಸಾರಿ ನಿನ್ನ ಆಫೀಸ್ ಎಲ್ಲಿದೆ ಹೇಳುವಂತ ಕೇಳಿದರೆ ಹೇಳುತ್ತಿರಲಿಲ್ಲ. ಹಲವಾರು ಕಾರಣಗಳನ್ನು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು. ಸ್ನೇಹಿತರೆ, ಹೀಗೆ ಮಾಳವಿಕ ಮಾತಿನ ಮೇಲೆ ಅನುಮಾನ ಬಂದ ಮದುವೆ ಹುಡುಗನಿಗೆ ನಲಗೊಂಡ ರೈಲ್ವೆ ಪೊಲೀಸ್ ಇಲಾಖೆಯಲ್ಲಿ ವಿಚಾರಿಸಲು ಶುರು ಮಾಡುತ್ತಾನೆ. ಅಲ್ಲಿ ಮಾಳವಿಕ ಎಂಬ SI ಯಾರೂ ಇಲ್ಲ ಅಂತ ಹೇಳುತ್ತಾರೆ ಮತ್ತು ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ ಅನುಮಾನ ಬಂದು ತನಿಖೆ ಮಾಡಲು ಶುರು ಮಾಡುತ್ತಾರೆ. ತನಿಖೆ ಶುರು ಮಾಡಿದ ಪೊಲೀಸರಿಗೆ ಮಾಳವಿಕ ಎಂಬ SI ಯಾವ ಇಲಾಖೆಯಲ್ಲಿ ಇಲ್ಲ ಎಂಬ ವಿಚಾರ ಸ್ಪಷ್ಟವಾಗುತ್ತದೆ ಮತ್ತು ಈ ಫೇಕ್ SI ಮಾಳವಿಕನ ಭೇಟಿಗೆ ಸಿದ್ಧವಾಗುತ್ತಾರೆ. ಸ್ನೇಹಿತರೆ, ಅವಾಗಲೇ ಮಾಳವಿಕ ಹೊಸ ಪೊಲೀಸ್ ಯೂನಿಫಾರ್ಮ್ ಹಾಕ್ಕೊಂಡು ಮನೆಗೆ ಬರುತ್ತಿದ್ದಾಗಲೇ ಮನೆ ಮುಂದೆ ಇದ್ದ ಪೊಲೀಸರ ಕೈಯಲ್ಲಿ ಸಿಕ್ಕಿಬೀಳುತ್ತಾಳೆ. ಅವಾಗಲೇ ಪೊಲೀಸರು ಯಾರು ನೀನು ಎಂದು ಕೇಳಿದಾಗ ನಾನು SI Malavika, uniform ಕಾಣೋದಿಲ್ವಾ ಎಂದು ಹೇಳುತ್ತಾಳೆ. ತಬ್ಬಿಬ್ಬಾದ ಪೊಲೀಸರು ID card ತೋರಿಸು ಎಂದು ಕೇಳಿದಾಗ ತೋರಿಸೋದಕ್ಕೆ ID ಕಾರ್ಡೇ ಇರೋದಿಲ್ಲ. ಅವಾಗಲೇ ಮಾಳವಿಕನನ್ನು ಪೊಲೀಸರು ಬಂಧಿಸಿ ವಶಕ್ಕೆ ಪಡೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಶೀಘ್ರವೇ ವಿಚಾರಣೆ ನಡೆಸಿದ ಪೊಲೀಸರು ತಂದೆ ತಾಯಿಯನ್ನು ಕೇಳಿದಾಗ ನಮಗೂ ಕೂಡ ಗೊತ್ತಿಲ್ಲ, ರಿಯಲ್ ಆಫೀಸರ್ ಎಂದು ಹೇಳಿದ್ದಳು ಎಂದು ಹೇಳುತ್ತಾರೆ. ಇನ್ನು ಮುಂದುವರಿದು ವಿಚಾರಣೆ ನಡೆಸಿದಾಗ ರೈಲ್ವೆ ಪೊಲೀಸ್ ಇಲಾಖೆಯ ಪರೀಕ್ಷೆಯಲ್ಲಿ ಪಾಸಾಗಿದ್ದು ವೈದ್ಯಕೀಯ ಪರೀಕ್ಷೆಯಲ್ಲಿ ರಿಜೆಕ್ಟ್ ಆಗಿದ್ದು ತಿಳಿದು ಬರುತ್ತದೆ. ಈ ವಿಷಯ ತಿಳಿದ ತಂದೆ ತಾಯಿ ಕಣ್ಣೀರು ಹಾಕುತ್ತಾ ಕುಳಿತು ಬೀಳುತ್ತಾರೆ. ಸ್ನೇಹಿತರೆ, ಮಾಳವಿಕ ಎಂಬ ಯುವತಿ ತಾನು SI ಎಂದು ತಂದೆ ತಾಯಿ ಮತ್ತು ಜನರನ್ನು ಮೋಸ ಮಾಡಿದ ಆರೋಪದ ಮೇಲೆ ಪೊಲೀಸರ ಕೈಯಲ್ಲಿ ಬಂದಿಯಾಗಿದ್ದಾಳೆ. ಇದು ಸ್ನೇಹಿತರೆ ಮಾಳವಿಕನ ಕುರಿತು ಇರುವ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.